ಅತ್ಯಂತ ಬೇಗನೆ ಬರುತ್ತಿರುವ ನಮ್ಮ ಯೇಸು ಕ್ರಿಸ್ತನಿಗೆ ಮಹಿಮೆ ಉಂಟಾಗಲಿ. ಆಮೇನ್, ಹಾಲೆಲೂಯಾ. ಯೇಸು ಬೇಗನೆ ಬರುವ ವಿಶೇಷ Jesus Coming Soon Special ಇದರ ಮುಖಾಂತರವಾಗಿ ದೇವರಾತ್ಮನು ಮತ್ತೊಂದು ಆವರ್ತಿ ನಮ್ಮೆಲ್ಲರನ್ನ ಒಂದುಗೂಡಿಸಿರುವುದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ. ಆಮೇನ್, ಹಾಲೆಲೂಯಾ. ದೇವರಾತ್ಮನು ಈ ದಿನ ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಹೆಜ್ಕೇಲ 38ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯಗಳನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಹೆಜ್ಕೇಲ chapter 38 verse 1 and 2 ಅಲ್ಲಿ ದೇವರು ಸಭ್ಯದ ನಮ್ಮ ಸಂಗಡ ಆತನು ಈ ರೀತಿಯಾಗಿ ಮಾತನಾಡುತ್ತಿದ್ದಾನೆ. Jehovah give me this word, Son of man, speak this word against the Russians ಎಂಬುದಾಗಿ. ಆಮೇನ್, ಹಾಲೆಲೂಯಾ. ಯೆಶುವ ಎಲೆ ಹುಂಗ್ she ಜೋ ಹ ರೆಂಜಿ ಕುಂಗ್ ಆಂಗ್ ಜೆ ಜು ಹ ಲೈ ಕೊಂಗಿ ಎಲೋ ಶಿರೆನ್. ಯೆಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು, ನರಪುತ್ರನೇ, ರಷ್ಯಾದವರಿಗೆ ವಿರುದ್ಧವಾಗಿ ಈ ದೈವೋಕ್ತಿಯನ್ನು ನುಡಿ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ದೇವರಾತ್ಮನ ಈ ಅದ್ಭುತವಾದ ವಾಕ್ಯದ ಮುಖಾಂತರವಾಗಿ ಸಭೆಯಾದ ನಮ್ಮೆಲ್ಲರ ಸಂಗಡ ಮಾತನಾಡುವಂತೆ ನಾವು ದೇವರ ವಾಕ್ಯಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಕೃಪೆಯಲ್ಲಿ ಐಶ್ವರ್ಯವುಳ್ಳ ದೇವರೇ, ನಿನ್ನ ಕೃಪೆಗಾಗಿ ನಾವು ವಂದನೆಯನ್ನು ಸಲ್ಲಿಸ್ತೇವೆ. ಭೂಮಿ ಇದರಲ್ಲಿರುವುದೆಲ್ಲ ಸಮಸ್ತವು ನಿನ್ನದೇ. ದೇವರ, ಭೂಮಿಯಲ್ಲಿ ಏನೆಲ್ಲ ನಡೆಯಲ್ಪಡ್ತಾ ಇದೆಯೋ ಆ ಎಲ್ಲ ಸಂಘಟನೆಗಳು ನಿನ್ನ ಬರೋಣವನ್ನು ಸೂಚಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರ. ದೇವರೇ, ಇದರ ಮುಖಾಂತರವಾಗಿ ದೇವರೇ ನಮ್ಮನ್ನು ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಇನ್ನೂ ಹೆಚ್ಚಾಗಿ ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸು. ಎಲ್ಲ ಮಹಿಮೆ ನಿನಗೆ ಸಲ್ಲಲಿ. ಯೇಸುವಿನ ಹೆಸರನ್ನು ಪ್ರಾರ್ಥಿಸಿಬಿಡುತ್ತೇವೆ ತಂದೆ ಆದ ದೇವರೇ, ಆಮೇನ್, ಹಾಲೆಲೂಯಾ. ದೇವರಿಗೆ ಮಹಿಮೆ ಉಂಟಾಗಲಿ. ದೇವರಾತ್ಮನು ನಮಗೆ ಕೊಟ್ಟಿರುವಂಥ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳುವವರಾಗಿರೋಣ. ಯೆಶಾಯನು ಬರೆದ ಗ್ರಂಥ 38ನೇ ಅಧ್ಯಾಯ 1 ಮತ್ತು 2ನೇ ವಾಕ್ಯ. ಯೆಹೆಜ್ಕೇಲ chapter 38 1 verse 2 verses ಅಲ್ಲಿ ದೇವರು ಸಭೆಯಾದ ನಮ್ಮ ಸಂಗಡ ಈ ರೀತಿಯ ಮಾತನಾಡ್ತಾ ಇದ್ದಾನೆ. Joshua give me this word, Son of man, speak this word against the Russians. Yeshua ಘೆಲೆ ಹುವ ಜಿಂಗ್ ಝು ಹಾ ರೆನ್ ಜಿ ಕ್ಯುಂಗ್ ಆಂಗ್ ಹೇ ಜು ಹಾ ಲೈ ಗುಹಿಂಗ್ ಹೆಲೋ ಸಿ ರೆನ್. ಯೆಹೋವನು ಈ ವಾಕ್ಯವನ್ನು ನನಗೆ ದಯಪಾಲಿಸಿದನು, ನರಪುತ್ರನೇ, ರಷ್ಯಾದವರಿಗೆ ವಿರುದ್ಧವಾಗಿ ಈ ದೈವೋಕ್ತಿಯನ್ನು ನುಡಿ ಎಂದು ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ. ಅಂತ್ಯದ ಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ಆತನು ವಿಶೇಷವಾಗಿ ಮಾತನಾಡುತ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಈಗಾಗಲೇ ಈ ರೋಷ ಅಂತ ಕನ್ನಡ ಭಾಷಾಂತರದಲ್ಲಿದೆ. ಆಮೇನ್, ಹಾಲೆಲೂಯಾ. ರಷ್ಯಾದವರಿಗೆ ರಷ್ಯಾದ ಹಳೆಯ ಹೆಸರೇ ಈ ರೋಷ್ ಎಂಬ ಹೆಸರೇ ಆಗಿದೆ. ಆಮೇನ್, ಹಾಲೆಲೂಯಾ. ಅದರಿಂದ ಡೈರೆಕ್ಟಾಗಿ ದೇವರು ರಷ್ಯಾ ದೇಶದ ಕುರಿತಾಗಿ ದಿನ ಅನ್ನೋ ವಾಕ್ಯಗಳ ಮುಖಾಂತರವಾಗಿ ಆತನು ಮಾತನಾಡುತ್ತಿದ್ದಾನೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಇದುವರೆಗೂ ಇಸ್ರಾಯೇಲ್ ದೇಶದಲ್ಲಿ ಮತ್ತು ಯೆಹೆಜ್ಕೇಲ 38ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಅಲ್ಲಿ ಪಾರಸಿಯರು ಎಂಬುದಾಗಿ ಒಂದು ಪದ ಬರುವಂಥದ್ದಾಗಿದೆ. ಈ ಪಾರಸಿಯರು ಎಂಬುದಾಗಿರುವುದಾದರೆ ಈಗ ಇರುವಂತಹ ಇರಾನ್ ದೇಶದ ಹಳೆಯ ಹೆಸರೇ ಈ ಪಾರಸಿಯ ಎಂಬ ಹೆಸರಾಗಿದೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಆ ಪಾರಸಿಯರು ಎಂಬುದಾಗಿ ಸತ್ಯವೇದದಲ್ಲಿರುವಾಗ ಈಗ ಆ ದೇಶವೇ ಇರಾನ್ ದೇಶವಾಗಿದೆ. ಹಾಗಾದರೆ ಈ ಎಲ್ಲ ರಷ್ಯಾ ದೇಶವು, ಇರಾನ್ ದೇಶವು, ಎಲ್ಲ ದೇಶಗಳು ಯಾವ ದೇಶದ ವಿರುದ್ಧವಾಗಿ ಯುದ್ಧಕ್ಕೆ ಬರಬೇಕೆಂಬುದಾಗಿ ದೇವರು ತಿಳಿಯಪಡಿಸುತ್ತಾನೆ ಎಂಬುದಾಗಿರುವುದಾದರೆ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಬರಬೇಕು. ಆ ಯುದ್ಧ ಸುಮಾರು ಒಂದಿನ ಎರಡು ದಿನ ಎಲ್ಲ ನಡೆಯುವಂತಹ ಯುದ್ಧವಲ್ಲ, ಸುಮಾರು 7 ವರ್ಷಗಳ ಕಾಲ ಸತತವಾಗಿ ಯುದ್ಧ ನಡೆಯುವಂಥದ್ದಾಗಿದೆ. ಅದುವೇ ಮೂರನೇ ಮಹಾಯುದ್ಧ ಎಂಬುದಾಗಿ ಕರೆಯುವಂಥವರಾಗಿದ್ದಾರೆ. ಆಮೇನ್, ಹಲ್ಲೆಲೂಯಾ. ಇಡೀ ಸತ್ಯವೇದದಲ್ಲಿ ದೇವರು ಅನೇಕ ಯುದ್ಧಗಳನ್ನು ಮುಂಚಿತವಾಗಿ ತಿಳಿಯಪಡಿಸಿದ್ದನು. ಆ ಎಲ್ಲ ಯುದ್ಧಗಳು ನಡೆದಿದೆ. ಆದರೆ ದೇವರು ಯೆಹೆಜ್ಕೇಲ 38ನೇ ಅಧ್ಯಾಯದಲ್ಲಿ ಹೇಳಿರುವಂಥ ಈ ಯುದ್ಧವು ಮಾತ್ರ ಇಡೀ ಭೂಲೋಕದಲ್ಲಿ ನಡೆಯದೇ ಇರುವಂತಹ ಯುದ್ಧವಾಗಿದೆ. ಆಮೇನ್, ಹಲ್ಲೆಲೂಯಾ. ಇದು ಯಾವಾಗ ಆರಂಭ ಆಗುತ್ತದೋ ಈ ಯುದ್ಧಗಳು ಏನನ್ನ ಸೂಚಿಸುತ್ತದೆ? ಯೇಸು ಅತ್ಯಂತ ಬೇಗನೆ ಬರುತ್ತಾನೆ ಎಂಬುದಾಗಿ. ಆಮೇನ್, ಹಲ್ಲೆಲೂಯಾ. ಮತ್ತಾಯನ ಬರೆದ ಸುವಾರ್ತೆಗಳಲ್ಲೂ ಕೂಡ ಯೇಸು ಕ್ರಿಸ್ತನು ಹೇಳ್ತಾನೆ, ಯುದ್ಧಗಳು ಯುದ್ಧಗಳು ಆಗುವ ಸುದ್ದಿಗಳನ್ನು ನೀವು ಕೇಳುವಿರಿ ಎಂಬುದಾಗಿ. ಅದೇ ರೀತಿ ಪ್ರಕಟಣೆ ಗ್ರಂಥದಲ್ಲೂ ಕೂಡ ದೇವರು ವಾಕ್ಯ ಹೇಳುತ್ತೆ, 6ನೇ ಅಧ್ಯಾಯದಲ್ಲಿ ಈ ಯುದ್ಧಗಳ ನಿಮಿತ್ತವಾಗಿ ಸುಮಾರು ಎಷ್ಟು ಜನ ಸಾಯ್ತಾರೆ ಅಂದರೆ ಬರೋಬ್ಬರಿ 50 ಕೋಟಿಯಷ್ಟು ಜನರು ಈ ಯುದ್ಧದಲ್ಲಿ ಸಾಯಬಹುದು. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಈ ಯುದ್ಧಗಳು ಎಷ್ಟು ಭಯಂಕರವಾಗಿರುತ್ತೆ. ಹಾಗಾದರೆ ಈಗ ನಾವು ನೋಡುತ್ತಿರುವಂತಹ ಈ ವಿಡಿಯೋದಲ್ಲಿ ಈಗಾಗಲೇ ಇರಾನ್ ದೇಶವು ಇಸ್ರಾಯೇಲ್ ದೇಶಕ್ಕೆ ಈಗ ಡ್ರೋನ್ ದಾಳಿಗಳು, ಮಿಸೈಲ್ಗಳ ದಾಳಿಗಳ ಮುಖಾಂತರವಾಗಿ ಕಳೆದ ದಿನಗಳಲ್ಲಿ ಇಸ್ರಾಯೇಲ್ ದೇಶದ ಮೇಲೆ ಯುದ್ಧವನ್ನು ಅದು ಪ್ರಕಟಪಡಿಸಿ ಅದು ಯುದ್ಧವನ್ನು ಮಾಡಿದೆ. ಆಮೇಲೆ ಹಾಗಾದರೆ ಇದುವರೆಗೂ ಇರಾನ್ ದೇಶವು ಹಮಾಸ್ ಅಥವಾ ಹಿಜ್ಬುಲ್ಲಾ ಮತ್ತು ಹೌತಿ ಎಂಬ ಬಂಡುಕೋರರು ಇವರ ಮೂಲಕವಾಗಿ ಇರಾನ್ ದೇಶವು ಇಸ್ರಾಯೇಲ್ ದೇಶದ ಮೇಲೆ ದಾಳಿಯನ್ನು ಮಾಡಿಸ್ತಿತ್ತು. ಆದರೆ ಈಗ ಇಸ್ರಾಯೇಲ್ ದೇಶದ ಮೇಲೆ ನೇರವಾಗಿ ಯುದ್ಧವನ್ನು ಇರಾನ್ ದೇಶ ಇದುವರೆಗೂ ಮಾಡಿರಲಿಲ್ಲ. ಆಮೇನ್. ಆದರೆ ಕಳೆದ ದಿನ ಇರಾನ್ ದೇಶವು ಇಸ್ರಾಯೇಲ್ ದೇಶದ ಮೇಲೆ ನೇರವಾಗಿ 300 ಕ್ಷಿಪಣಿಗಳ ದಾಳಿಯನ್ನು ಮಾಡಿದೆ ಮತ್ತು ಅನೇಕ ಡ್ರೋನ್ಗಳ ದಾಳಿಯನ್ನು ಕೂಡ ಮಾಡಿದೆ. ಈಗ ಈ ಇರಾನ್ ದೇಶವು ಇಸ್ರಾಯೇಲ್ ದೇಶದ ಮೇಲೆ ನೇರವಾಗಿ ಯುದ್ಧವನ್ನು ಈಗ ಆರಂಭ ಮಾಡಿದೆ. ಆಮೇನ್, hallelujah. Until now, Iran has been attacking Israel through Hamas, Hezbollah and Houthi.
Rebels. There was no directly war on the land of Israel country. Amen. But last day, Iran directly attacked Israel with 300 missiles and drones. Now the country of Iran has come directly war to Israel. Amen. Hallelujah. This is signs of the everything. Rapture is coming soon. Be ready. Jesus Christ is coming soon. Very, very soon. Be ready on the rapture, everybody. Amen. Hallelujah. ಹಾಗಾದರೆ ಇದು ಯುದ್ಧಗಳ ಮುನ್ಸೂಚನೆಯನ್ನು ತಿಳಿಯಪಡಿಸ್ತಾ ಇದೆ. ಆಮೇನ್, ಹಲ್ಲೆಲೂಯಾ. ಹಾಗಾದರೆ ಈ ಯುದ್ಧಗಳು ಏನನ್ನು ಸೂಚಿಸ್ತಾ ಇದೆ? ಯೇಸು ಅತ್ಯಂತ ಬೇಗನೆ ಆತನು ಬರುತ್ತೇನೆ ಎಂದು ಸತ್ಯವೇದದಲ್ಲಿ ಹೇಳಿರುವಂತೆ ಅತ್ಯಂತ ವೇಗವಾಗಿ ದೇವರು ತನ್ನ ವಾಕ್ಯಗಳನ್ನು ನೆರವೇರಿಸಿಕೊಳ್ತಿದ್ದಾನೆ. ಆಮೇನ್. आज ईरान देश इसराइल देश के ऊपर 300 मिसाइल डालने तो अभी युद्ध शुरू किया। आमीन। ಇರಾನ್ ದೇಶ 300 ಕ್ಷಿಪಣಿ ದಾಳಿಂತ ಇಸ್ರಾಯೇಲ್కి ಮಿಂದ ಯುದ್ಧం చేసింది. ಆಮೇನ್, ಹಾಲೆಲೂಯಾ. ಅತ್ಯಂತ ಆಶ್ಚರ್ಯವಾದಂಥ ವಿಷಯ. ಆಮೇನ್. ಎಷ್ಟು 3-4 ಸಾವಿರ ವರ್ಷಗಳ ಹಿಂದೆ ಯೆಹೆಜ್ಕೇಲ ಪ್ರವಾದನೆ ನುಡಿದಿರುವಂಥ ಮಾತುಗಳು ಇವಾಗಿದ್ವು. ಆಮೇನ್. ಹಾಗಾದರೆ ದೇವರು ಆ ಕಾಲದ ಘಟ್ಟದಲ್ಲೇ ತನ್ನ ಮಾತುಗಳನ್ನು ಲೋಕದಲ್ಲಿ ನುಡಿದವನಾಗಿದ್ದಾನೆ ಯೆಶಾಯನ ಮುಖಾಂತರವಾಗಿ. ಆದರೆ ಈಗ ಅಂತ್ಯದ ಕ್ಷಣಗಳಲ್ಲಿ ನಾವು ಜೀವಿಸ್ತಿದ್ದೇವೆ. ಯಾವಾಗ? ಈಗ. ಆಮೇನ್. ಈಗ ನಾವು ಇನ್ನೂ ಜೀವಿಸ್ತಿರೋದು ಅಂತ್ಯಕಾಲವಲ್ಲ. ಯಾವಾಗ ಅಂತ್ಯಕಾಲ? ದೇವರ ಆತ್ಮ ಯಾವಾಗ ಬಂದ ಅವತ್ತೇ ಅಂತ್ಯಕಾಲ ಶುರುವಾಗಿದೆ. ಆದರೆ ನಾವು ಇವಾಗ ಜೀವಿಸ್ತಾ ಇರೋದು ಅಂತ್ಯಕಾಲ ಅಲ್ಲ, ಅಂತ್ಯದ ಕ್ಷಣಗಳಲ್ಲಿ. ಯಾಕೆಂದರೆ ದೇವರಾತ್ಮ ಬಂದೇ 2000 ವರ್ಷಗಳು ಕಳೆದೋದು. ಆಮೇನ್, ಹಾಲೆಲೂಯಾ. ಹಾಗಾಗಿ ಯೇಸು ಕೂಡ ಅಂತ್ಯಕಾಲ ಸಮೀಪವಾಯಿತು, ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಪರಲೋಕ ರಾಜ್ಯ ಸಮೀಪವಾಯಿತು ಎಂಬುದಾಗಿ ಕೂಡ ಯೇಸು ಕ್ರಿಸ್ತನು ಆತನು ಕೂಡ ತನ್ನ ಸೇವೆಯನ್ನು ಆರಂಭ ಮಾಡುವವನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಆದ್ರಿಂದ ಸಭೆಯು ಮೊದಲಗಿತಿಯಾದ ನಾವು ಜೀವಿಸ್ತಾ ಇರೋದು ಈಗ ಅಂತ್ಯದ ಕ್ಷಣಗಳಲ್ಲಿ ಜೀವಿಸ್ತಾ ಇದ್ದೇವೆ. ಯೇಸು ಕ್ರಿಸ್ತನು ಕೂಡ 2000 ವರ್ಷಗಳ ಹಿಂದೆ ಹೇಳಿದನು, ಯುದ್ಧಗಳಾಗುವ ಸುದ್ದಿಗಳನ್ನು ಕೇಳುತ್ತೀರಿ, ಇದು ಬರೋಣದ ಸೂಚನೆಗಳಾಗಿದೆ ಎಂಬುದಾಗಿ. ಹಾಗಾದರೆ ಯೇಸು ಕ್ರಿಸ್ತನ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡುವುದಕ್ಕೋಸ್ಕರ ದೇವರು ತನ್ನ ವಾಕ್ಯಗಳನ್ನು ಈಗಾಗಲೇ ಅತ್ಯಂತ ವೇಗವಾಗಿ ನೆರವೇರಿಸ್ತಾ ಇದ್ದಾನೆ. ಯಾಕೆಂದರೆ ಇದುವರೆಗೂ ಆರಂಭದಲ್ಲೆಲ್ಲ ಇರಾನ್ ದೇಶ ಯಾವ ದೇಶಕ್ಕೆ ಸಪೋರ್ಟ್ ಆಗಿತ್ತು ಅಂದರೆ ಅಮೇರಿಕಾ ದೇಶಕ್ಕೆ. ಅದು ಹೇಳ್ದಂಗೆ ಈ ದೇಶ ಕೇಳ್ಕೊಂಡಿರ್ತಿತ್ತು. ಹಾಗಾದರೆ ಈಗ ಕಾಲ ಬದಲಾವಣೆ ಮಾಡಿದ್ದಾನೆ ದೇವರು. ಈಗ ಇರಾನ್ ದೇಶ ಕಂಪ್ಲೀಟಾಗಿ ರಷ್ಯಾಗೆ ಸಪೋರ್ಟ್. ಆಮೇಲೆ ಇರಾನ್ ದೇಶದ ಮೇಲೆ ಯಾರಾದರೂ ಯುದ್ಧಕ್ಕೆ ನಿಂತರೆ ರಷ್ಯಾ ಅದರ ಪರವಾಗಿ ನಿಲ್ಲುವಂಥದ್ದಾಗಿದೆ. ಹಾಗಾದರೆ ದೇವರ ವಾಕ್ಯದಲ್ಲಿ ಯಾರು ಇಸ್ರೇಲ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧಕ್ಕೆ ಬರಬೇಕಂದ್ರೆ ರಷ್ಯಾ ದೇಶನೂ ಕೂಡ ಬರಬೇಕು, ಇರಾನ್ ದೇಶನೂ ಕೂಡ ಬರಬೇಕು. ಆಮೇಲೆ ಮಾಗೋಗ್ ಎಂಬುದಾಗಿ ಇರುವಂಥ ದೇಶ ಅಂದರೆ ಅದು ಚೀನಾ ಆಗಿದೆ. ಆಮೇಲೆ ಅಲ್ಲೆಲ್ಲಿ ಆದರೆ ನಮ್ಮ ದೇಶ ಅದು ಸಪೋರ್ಟಾಗೇ ಇರುತ್ತೆ ಎಂಬುದಾಗಿ ಅನೇಕರು ಹೇಳ್ತಾರೆ. ಖಂಡಿತವಾಗಿ ಇಲ್ಲ. ಆಮೇಲೆ ನಮ್ಮ ಭಾರತ ದೇಶವು ಕೂಡ ಇಸ್ರಾಯೇಲ್ ದೇಶಕ್ಕೆ ವಿರುದ್ಧವಾಗಿ ಯುದ್ಧ ಮಾಡುತ್ತೆ. ಆಮೇಲೆ ಹಲ್ಲೆಲೂಯಾ. ಇದು ದೇವರು ತನ್ನ ವಾಕ್ಯದಲ್ಲಿ ಹೇಳಿದ್ದಾನೆ. ನಾವು ಹೇಳಿದ್ದು ನೆರವೇರದೇ ಇರ್ಬೋದು, ಆದರೆ ದೇವರು ಹೇಳಿದ್ದು ಭೂಮಿ ಆಕಾಶಗಳು ಅಳೆದು ಹೋದ್ರು ಸುಲಭ. ಆದರೆ ದೇವರ ವಾಕ್ಯಗಳು ನೆರವೇರುತ್ತೆ. ನೆರವೇರಿಲ್ಲ ಅಂದರೆ ದೇವರು ನೆರವೇರಿಸ್ಕೊಳ್ತಾನೆ. ಯಾಕೆಂದರೆ ಆತನಿಗೆ ಅಸಾಧ್ಯವಾದದ್ದು ಒಂದೂ ಇಲ್ಲ. ಆಮೇನ್ ಹಲ್ಲೆಲೂಯಾ. ಆದ್ದರಿಂದ ಅತ್ಯಂತ ವೇಗವಾಗಿ ದೇವರು ತನ್ನ ವಾಕ್ಯಗಳನ್ನು ಲೋಕದಲ್ಲಿ ನೆರವೇರಿಸ್ಕೊಳ್ತಾ ಇದ್ದಾನೆ. ಆಮೇನ್ ಹಲ್ಲೆಲೂಯಾ. ಇದೆಲ್ಲವೂ ದೇವರ ರಹಸ್ಯ ಬರೋಣವನ್ನು ಎದುರು ನೋಡುತ್ತಿರುವಂಥ ಆತನ ಮಕ್ಕಳಾದ ನಮಗೆ ವಿಶೇಷವಾದ ವಾಕ್ಯಗಳಾಗಿದೆ. ಇದು ನಮಗೆ ಬಲವನ್ನು ತರುವಂಥದ್ದಾಗಿದೆ. ಆಮೇನ್ ಹಲ್ಲೆಲೂಯಾ. ಲೋಕದವರು ಯುದ್ಧ ಅಂದರೆ ಭಯ ಪಡ್ಕೊತಾರೆ, ಆದರೆ ದೇವ್ರ ಮಕ್ಕಳು ನಾವು ಯುದ್ಧ ಅಂದರೆ ಭಯ ಪಡ್ಕೊಳ್ಳೋದಲ್ಲ. ಯುದ್ಧಗಳು ಬಂದರೆ ಇನ್ನೂ ಅತ್ಯಂತ ವೇಗವಾಗಿ ನಮ್ಮನ್ನು ಸೃಷ್ಟಿಸಿದ ಸೃಷ್ಟಿಕರ್ತನಾದ ಕರ್ತನನ್ನು ನೋಡುವುದಕ್ಕಾಗಿ ನಾವು ಎದುರುಗೊಳ್ಳುವುದಕ್ಕೆ ಸಿದ್ಧರಾಗಿರೋಣ. ಆಮೇನ್ ಹಲ್ಲೆಲೂಯಾ. ಸಿದ್ಧ ಆದವರು ಆತನ ಬರೋಣದಲ್ಲಿ ಎತ್ತಲ್ಪಡ್ತಾರೆ. ಯಾಕೆಂದರೆ 5 ಮಂದಿ ಬುದ್ಧಿಹೀನ ಕನ್ಯರು ಅವರು ಸಿದ್ಧ ಆಗದೇ ಇರುವ ಕಾರಣ ಮೊದಲಿಂಗನು ಅವರು ನಿದ್ದೆ ಮಾಡುವ ಸಂದರ್ಭದಲ್ಲೇ ಬಂದ್ಬಿಟ್ಟನು, ಅವ್ರನ್ನ ಬಿಟ್ಟು ಹೋದನು. ಆದ್ದರಿಂದ ಬುದ್ಧಿವಂತ ಕನ್ಯರು ತಮ್ಮ ಆರತಿಗಳನ್ನು ಸಿದ್ಧ ಮಾಡಿಕೊಂಡು ಮೊದಲಿಂಗನಿಗೋಸ್ಕರ ಕಾದಿದ್ದರು. ಅವರು ಮಾತ್ರವೇ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡುವಂಥವರಾಗಿದ್ದಾರೆ. ಆದ್ದರಿಂದ ನೀವೆಲ್ಲಿದ್ದೀರ, ಏನು ಕೆಲಸ ಮಾಡ್ತಿದ್ದೀರಾ, ಎಲ್ಲ ಸಂದರ್ಭದಲ್ಲೂ ಆಮೇಲೆ ನೀವು ನಿಮ್ಮನ್ನು ಸೃಷ್ಟಿಸಿದ ಸೃಷ್ಟಿಕರ್ತನನ್ನು ಎದುರುಗೊಳ್ಳುವುದಕ್ಕಾಗಿ ನೀವು ಸಿದ್ಧರಾಗಿರಿ. ಸಿದ್ಧರಾದವರು ಮಾತ್ರವೇ ಎತ್ತಲ್ಪಡ್ತಾರೆ. ಸಿದ್ಧ ಆಗದೇ ಇರೋರು ಲೋಕದಲ್ಲಿ ಹಣ ಮಾಡಬೇಕು, ಹೆಸರು ಗಳಿಸ್ಬೇಕು, ಇನ್ನೂ ದುಡಿಬೇಕು, ಇನ್ನೂ ಬಂಗ್ಲೆ ತಗೋಬೇಕು, ಕಾರು ತಗೋಬೇಕು, ಅವು ಇವು ಎಂಬುದಾಗಿ ಲೋಕದ ವ್ಯವಹಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವುದಾದರೆ ಆ ದಿನ ನಿಮ್ಮ ಮೇಲೆ ಉರುಳಿನಂತೆ ಬರುವುದು, ಆ ದಿನ ನಿಮ್ಮ ಮೇಲೆ ಪಕ್ಕನೆ ಬರುವುದು. ಆಮೇನ್ ಹಲ್ಲೆಲೂಯಾ. ಆದ್ದರಿಂದ ರಹಸ್ಯ ಬರೋಣ ಯಾವಾಗ ಯಾವ ಕ್ಷಣದಲ್ಲಿ ಬರುತ್ತೋ, ಯಾವ ಕ್ಷಣದಲ್ಲಿ ಮುಗಿಸ್ತಾನೋ ದೇವರು ಗೊತ್ತಿಲ್ಲ. ಅದಿಟ್ಟಿರೋದೇ ಕೇವಲ ಒಂದೇ ಒಂದು ನಿಮಿಷ. ಕಣ್ಣು ರೆಪ್ಪೆ ಬಿಡೋಷ್ಟೊತ್ತಿಗಾಗಿ ನಾವು ಮಾರ್ಪಟ್ಟು ಕರ್ತನ ರಹಸ್ಯ ಬರೋಣದಲ್ಲಿ ಮಧ್ಯಾಕಾಶದಲ್ಲಿ ನಾವು ಎತ್ತಲ್ಪಡುವವರಾಗಿದ್ದೇವೆ. ಆಮೇನ್ ಹಲ್ಲೆಲೂಯಾ. ಅಲ್ಲಿ ಯೇಸು ಕ್ರಿಸ್ತನು ಬರುವವನಾಗಿದ್ದಾನೆ. ಅಲ್ಲಿಂದ ನಮ್ಮನ್ನು ಪರಲೋಕ ರಾಜ್ಯಕ್ಕೆ ಸೇರಿಸಿಕೊಳ್ಳುವವನಾಗಿದ್ದಾನೆ. ಇದುವೇ ರಹಸ್ಯ ಬರೋಣ. ಆದ್ರಿಂದ ಇದು ಲೋಕದಲ್ಲಿ ಇರೋರು ಯಾರಿಗೂ ಗೊತ್ತಾಗದ ಹಾಗೆ ದೇವರು ತನ್ನ ಸಭೆಯಾದ ಮೊದಲಿಗೆ ನಮ್ಮನ್ನು ಕರೆದುಕೊಂಡು ಹೋಗುವವನಾಗಿದ್ದಾನೆ. ಈ ರಹಸ್ಯ ಬರೋಣ ಆದಮೇಲೆ ಲೋಕದಲ್ಲಿ ಅಂತ್ಯಕ್ರಿಸ್ತನ ಆಳ್ವಿಕೆ 7 ವರ್ಷ ನಡೆಯುತ್ತೆ. ಅದು ಉಪದ್ರವ ಕಾಲ. ಆಮೇನ್ ಹಾಲೆಲೂಯಾ. ಅದರಲ್ಲಿ ಬಿಡಲ್ಪಟ್ಟ ಸಭೆಯ ಜನರು ಅದರಲ್ಲಿ ಪ್ರವೇಶ ಮಾಡ್ತಾರೆ. ಇಸ್ರಾಯೇಲ್ ಜನರಿಗೆ ಮಾತ್ರ ದೇವರು ಅದರಲ್ಲಿ ಪ್ರವೇಶಕ್ಕೆ ಅನುಮತಿ ಆರಂಭದಲ್ಲಿ ಕೊಟ್ಟಿದ್ದ. ಆದರೆ ಸಭೆಯ ಜನರಿಗೆ ಯಾರಿಗೂ ಅನುಮತಿ ಕೊಟ್ಟಿರಲಿಲ್ಲ. ಆದರೆ ಸಭೆಯ ಜನರು ಸಿದ್ಧ ಆಗದೇ ಇರೋರು ಮೊದಲಗಿತ್ತಿಯರು ಅವರು ಸೇರ್ತಾರೆ. ಆಮೇನ್ ಹಾಲೆಲೂಯಾ. ನಂತರ 7 ವರ್ಷದ ಉಪದ್ರವ ಕಾಲದ ಅಂತ್ಯದಲ್ಲಿ ಯೇಸು ಕ್ರಿಸ್ತನು ಕುದುರೆಯ ಮೇಲೆ ಆತನು ಭೂಲೋಕಕ್ಕೆ ಬರುತ್ತಾನೆ. ಅದುವೇ ಯೇಸು ಕ್ರಿಸ್ತನ ಎರಡನೆಯ ಬರೋಣವಾಗಿರುತ್ತೆ. ಆಮೇನ್, ಹಾಲೆಲೂಯಾ. ಆದ್ದರಿಂದ ಯೇಸು ಕ್ರಿಸ್ತನ ಎರಡನೇ ಬರೋಣಕ್ಕೆ ಸಿದ್ಧಾದರೆ 7 ವರ್ಷ ಇಟ್ಟಿರ್ಬೋದಕ್ಕೆ ರೆಡಿಯಾಗಿರುವವರು ಮಾತ್ರ ಅದಕ್ಕೆ ನೇಮಿಸಲ್ಪಡ್ತಾರೆ, ಅವರು ಅದರಲ್ಲಿ ಸೇರ್ತಾರೆ. ಆದರೆ ಏನು 7 ವರ್ಷ ಉಪದ್ರವ ಕಾಲದಲ್ಲಿ ಅನೇಕ ವಿಧವಾದಂಥ ಕಷ್ಟ, ವ್ಯಾಧಿಗಳು, ರೋಗಗಳು ಎಲ್ಲವೂ ಭಯಂಕರವಾಗಿ ದೇವರು ಬರ ಮಾಡುವವನಾಗಿದ್ದಾನೆ. ತನ್ನ ಉಗ್ರ ಕೋಪವನ್ನು ಭೂಮಿ ಮೇಲೆ ಹುಯ್ಯುವವನಾಗಿದ್ದಾನೆ. ಆದ್ದರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಯಾರಿಂದಲೂ ಕೂಡ ಆಗುವುದಿಲ್ಲ. ಆದ್ದರಿಂದ ಅದು ಕಠಿಣವಾದ ಕಾಲ. ಆದ್ದರಿಂದ ಕೃಪೆಯ ಸಭೆಯಾದ ದೇವ ಜನರೇ, ನೀವು ಉಪದ್ರವ ಕಾಲಕ್ಕಾಗಿ ಸಿದ್ಧರಾಗದೆ ಕರ್ತನ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರಿ. ಆತನ ಬರೋಣದಲ್ಲಿ ಎತ್ತಲ್ಪಡಿ, ಆತನ ರಾಜ್ಯವನ್ನು ಪ್ರವೇಶ ಮಾಡುವವರಾಗಿರಿ. ಆಮೇನ್, ಹಾಲೆಲೂಯಾ. ದೇವರು ಅದ್ಭುತವಾದ ವಾಕ್ಯದ ಮುಖಾಂತರವಾಗಿ ಸಭೆಯಾದ ನನ್ನನ್ನು ನಿಮ್ಮನ್ನು ಆತನು ತನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸ್ತಿದ್ದಾನೆ. ಆತನ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರೋಣ. ಆಮೇನ್, ಹಾಲೆಲೂಯಾ. ನಮ್ಮ ಸಂಗಡ ನಮ್ಮ ಕುಟುಂಬದವ್ರನ್ನ, ನಮ್ಮನಿಗೆ ಗೊತ್ತಿರುವವರೆಲ್ಲರನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸೋಣ. ಯಾಕೆಂದರೆ ಇನ್ನು ಸಮಯ ಇಲ್ಲ. ಆತನು ನೀವು ನೆನೆಸದ ಗಳಿಗೆಯಲ್ಲಿ ನಾನು ಬರುತ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಆದ್ದರಿಂದ ಆತನು ಬರುವ ಸಮಯ, ದಿನ ಯಾವುದು ನಮಗೆ ಗೊತ್ತಿಲ್ಲದೆ ಇರುವ ಕಾರಣ ಎಲ್ಲ ಸಂದರ್ಭದಲ್ಲೂ, ಎಲ್ಲ ದಿನವೂ, ಎಲ್ಲ ಕ್ಷಣವೂ ಸಿದ್ಧರಾಗಿರಿ. ಕರ್ತನ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡೋಣ. ಯಾಕಂದರೆ ಆತನು ಮುಂತಿಳಿಸಿದಂತೆ ಯುದ್ಧಗಳಾಗುವ ಸುದ್ದಿಗಳನ್ನು ನಾವು ಕೇಳುತ್ತಾ ಇದ್ದೇವೆ, ನಾವು ಕಾಣುತ್ತಿದ್ದೇವೆ. ಆಮೇನ್, ಹಾಲೆಲೂಯಾ. ಇದು ಆತನ ರಹಸ್ಯದ ಬರೋಣದ ಸೂಚನೆಯಾಗಿದೆ. ಕರ್ತನ ಅದ್ಭುತವಾದ ವಾಕ್ಯದ ಮುಖಾಂತರ ನಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಮ್ಮೆಲ್ಲರನ್ನ ದೇವರು ಆತನ ರಹಸ್ಯ ಬರೋಣಕ್ಕಾಗಿ ಇದರಿಂದ ಸಿದ್ಧಪಡಿಸುವವನಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಎಲ್ಲ ಘನಮಾನ ಮಹಿಮೆ ಆತನಿಗೆ ಸಲ್ಲಿಸೋಣ. ನಾವು ಕಡೆಯದಾಗಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ದೇವರೇ, ನಿಮಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಸಭೆಯಾದ ನಮ್ಮೆಲ್ಲರನ್ನ ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಹೌದು ದೇವರೇ, ನೀನು ನೆನೆಸದ ಗಳಿಗೆಯಲ್ಲಿ ಬರುತ್ತೇನೆ ಎಂಬುದಾಗಿ ಹೇಳಿರುವಾಗ ಕೃಪೆಯ ಸಭೆಯಾದ ನಾವೆಲ್ಲರೂ ಆ ರಹಸ್ಯ ಬರೋಣಕ್ಕಾಗಿ ಸಿದ್ಧರಾಗಿರುವಂತೆ ಆಶೀರ್ವದಿಸು ದೇವರೇ. ನಾವು ಉಪದ್ರವ ಕಾಲಕ್ಕೆ ಸೇರದೆ ದೇವರೇ, ನಾವು ನಿನ್ನ ರಹಸ್ಯ ಬರೋಣದಲ್ಲಿ ಎತ್ತಲ್ಪಡುವಂತೆ ಆಶೀರ್ವದಿಸು. ನಿನ್ನ ಸಿಂಹಾಸನದ ಮುಂದೆ ನಿಂತು ಶಾಶ್ವತವಾಗಿ ನಿಮ್ಮನ್ನು ಆರಾಧನೆ ಮಾಡುವ ಕೂಟದಲ್ಲಿ ನಾವಿರುವಂತೆ ಆಶೀರ್ವದಿಸು. ಅದಕ್ಕಾಗಿ ನಾವು ನಿಮಗೆ ಕೋಟ್ಯಾನು ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಇದ್ದೇವೆ ದೇವರೇ. ದೇವರೇ, ಈ ವಾಕ್ಯಗಳ ಮುಖಾಂತರವಾಗಿ ನಮ್ಮನ್ನು ಇನ್ನೂ ಬಲಪಡಿಸು. ಇನ್ನೂ ನಮ್ಮನ್ನು ದೇವರೇ ಇನ್ನೂ ಹೆಚ್ಚಾಗಿ ನಿನ್ನ ಬರೋಣಕ್ಕಾಗಿ ನಾವು ಪ್ರತಿದಿನ ಪ್ರತಿಕ್ಷಣ ಸಿದ್ಧರಾಗಿರುವಂತೆ ಆಶೀರ್ವದಿಸು. ವಾಕ್ಯವನ್ನು ಕೇಳುವಂತೆ ಎಲ್ಲರನ್ನ ದೇವರ ಆತ್ಮನೇ ನೀನು ನಿನ್ನ ರಹಸ್ಯ ಬರೋಣಕ್ಕಾಗಿ ಸಿದ್ಧಪಡಿಸು. ನಿನ್ನಿಂದ ಎಲ್ಲವೂ ಸಾಧ್ಯ. ಆ ಜಗದುತ್ಪತ್ತಿಗೆ ಮುಂಚೆ ಯಾರ ಹೆಸರುಗಳು ಜೀವಬಾಧ್ಯರ ಪುಸ್ತಕದಲ್ಲಿ ನೀನು ಬರೆದಿದೆಯೋ ಅವರೆಲ್ಲರೂ ಬರೋಣಕ್ಕಾಗಿ ಸಿದ್ಧರಾಗಲಿ. ಅವರೆಲ್ಲರೂ ಸಿದ್ಧವಾದ ಮೊದಲಿಗೆತೆಯಂತೆ ನಿನ್ನ ಬರೋಣದಲ್ಲಿ ಎತ್ತಲ್ಪಡುವಂತೆ ನಮ್ಮೆಲ್ಲರನ್ನು ಆಶೀರ್ವದಿಸು. ಲೋಕದಲ್ಲಿರುವ ಎಲ್ಲ ಆಸೆ ಪಾಸೆಗಳನ್ನು ತ್ಯಜಿಸಿ, ಲೋಕದ ವಜ್ರ ವೈಡೂರ್ಯ ಆಭರಣ ಹೊನ್ನು ಮಣ್ಣು ಇವುಗಳ ಹಿಂದೆ ಹೋಗದೆ ದೇವರೇ ನಿನ್ನನ್ನು ಸಂಪಾದಿಸಿಕೊಂಡು ನಿನ್ನ ದೇವರೇ ನಿನ್ನ ರಾಜ್ಯಕ್ಕಾಗಿ ನೀತಿಗಾಗಿ ದುಡಿಯುವಂಥವರನ್ನಾಗಿ ಎಲ್ಲರನ್ನ ಮಾರ್ಪಡಿಸು. ನಿನ್ನ ವಾಕ್ಯವು ಎಲ್ಲವನ್ನ ಬದಲಾಯಿಸಿರುವಂಥದ್ದಾಗಿರುವುದಕ್ಕಾಗಿ ಸ್ತೋತ್ರ. ದೇವರೇ, ನಿನ್ನ ರಹಸ್ಯ ಬರೋಣಕ್ಕಾಗಿ ನಾವು ಸಿದ್ಧರಾಗಿರುವಂತೆ ನಮ್ಮನ್ನು ಆಶೀರ್ವದಿಸು. ನಮ್ಮಿಂದ ಅನೇಕರನ್ನು ನಾವು ಸಿದ್ಧಪಡಿಸೋದಕ್ಕೂ ನಮ್ಮನ್ನು ಆಶೀರ್ವದಿಸಿ ನಡೆಸು. ಎಲ್ಲ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸಿ ಬಿಡುವಂದಿದ್ದೇವೆ ತಂದೆಯಾದ ದೇವರೇ, ಆಮೇನ್. ನಮ್ಮ ತಂದೆಯಾದ ದೇವರ ಪ್ರೀತಿ, ಕರ್ತನಾದ ಯೇಸು ಕ್ರಿಸ್ತನ ಕೃಪೆ, ಪವಿತ್ರಾತ್ಮನ ಅನ್ಯೋನ್ಯತೆ, ಐಕ್ಯತೆ ನೀವು ಸದಾಕಾಲವು ನಮ್ಮೆಲ್ಲರ ಸಂಗಡವೂ ಶಾಶ್ವತವಾಗಿ ಆ ಯೇಸು ಕ್ರಿಸ್ತನ ರಹಸ್ಯ ಬರೋಣದರು ನಮ್ಮೆಲ್ಲರ ಸಂಗಡವೂ ಇರಲಿ. ಆಮೇನ್, ಆಮೇನ್, ಆಮೇನ್. God bless you.